Mahadani Prerana ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕಠಿಣವಾದ ಕೆಲಸಗಳು ಅಸಾಧ್ಯವೆಂದಲ್ಲ, ಕಠಿಣವಾದ ಕೆಲಸಗಳಿಗೆ ಹೆಚ್ಚು ಕಷ್ಟ ಪಡಬೇಕಾಗುತ್ತದೆ. ಆದರೆ ಒಂದು ಸಲ ನೀವು ಸ್ವಲ್ಪ ಜವಾಬ್ದಾರಿ ತಗೊಂಡು ಕಷ್ಟಪಟ್ಟು ಕೆಲಸ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಶಾಶ್ವತವಾಗಿ ಯಶಸ್ಸಿನ ಉತ್ತುಂಗದಲ್ಲಿ ಇರುತ್ತೀರಾ. ಯಶಸ್ಸು ಎಂಬ ವಾಹನ ಚಲಿಸಬೇಕಾದರೆ ಅದಕ್ಕೆ ಕಠಿಣ ಪರಿಶ್ರಮ ಎಂಬ ಚಕ್ರ, ಆತ್ಮವಿಶ್ವಾಸವೆಂಬ ಇಂಧನ ಬೇಕೇ ಬೇಕು. ಆಗ ಮಾತ್ರ ನಿಮ್ಮ ವಾಹನ ಚಲಿಸುತ್ತೆ. ಮನಸ್ಸಿಟ್ಟು ಕಲಿತ ಅಕ್ಷರ, ಕಷ್ಟಪಟ್ಟು ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ದುಡಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾವತ್ತೂ ಯಾರನ್ನೂ ಕೈ ಬಿಡುವುದಿಲ್ಲ. ಎದೆಗೆ ಬಿದ್ದ ಬೆಂಕಿಯ ಬೆಳಕಿನಿಂದಲೇ ಬದುಕಿನ ಅರ್ಥ ಹುಡುಕಬೇಕು. ನೀವು ತಪ್ಪು ಮಾಡಿದಾಗ ಅದನ್ನು ಮುಜುಗರ ಇಲ್ಲದೆ ಒಪ್ಪಿಕೊಳ್ಳಬೇಕು. ಅದನ್ನು ಒಪ್ಪಿಕೊಂಡು ಸರಿಯಾದ ದಾರಿಯಲ್ಲಿ ನಡೆಯಬೇಕು. ದೀಪ ಮಾತನಾಡುವುದಿಲ್ಲ, ಆದರೆ ಅದರ ಬೆಳಕು ದೀಪದ ಪರಿಚಯ ನೀಡುತ್ತೆ. ಅದೇ ರೀತಿ ನೀವು ನಿಮ್ಮ ಬಗ್ಗೆ ಏನೂ ಹೇಳಬಾರದು. ಒಳ್ಳೆಯ ಕೆಲಸ ಮಾಡ್ತಾ ಇರಬೇಕು. ಅದೇ ಇಡೀ ಜಗತ್ತಿಗೆ ನಿಮ್ಮನ್ನು ಪರಿಚಯ ಮಾಡುತ್ತೆ. ಕಷ್ಟಗಳು ಬಂದಿದೆ ಎಂದು ಇಷ್ಟಪಟ್ಟಿದ್ದನ್ನು ಬಿಡಬಾರದು. ಇವತ್ತಿನ ದಿನ ಕಷ್ಟಕರವಾಗಿರಬಹುದು, ಆದರೆ ಮುಂದಿನ ನಿಮ್ಮ ದಿನಗಳು ಅತ್ಯದ್ಭುತವಾಗಿರಲಿವೆ. ಅದಕ್ಕೋಸ್ಕರ ನೀವು ಹಿಂದಿನ ಕಷ್ಟಗಳಿಗೆ ಯಾವತ್ತೂ ಹೆದರಿಕೊಳ್ಳಬಾರದು. ನಿಮ್ಮ ಕಷ್ಟಗಳಿಗೆ ವರವಾಗಿ ನಿಲ್ಲಬೇಕು, ಗಟ್ಟಿಯಾಗಿ ನಿಲ್ಲಬೇಕು. ಅವೆಲ್ಲವನ್ನ ಪುಡಿ ಪುಡಿ ಮಾಡಿ ಏನೇ ಆಗಲಿ ನಿಮ್ಮ ಗುರಿ ಮುಟ್ಟೋವರೆಗೂ ಯಾರಿಗೂ ಜಗ್ಗಬಾರದು. ಯಾರು ನಿಮ್ಮನ್ನು ತಡೆಯುತ್ತಿದ್ದಾರೆ, ಯಾರು ನಿಮ್ಮನ್ನು ಮೋಸದಿಂದ ಕಾಲು ಎಳೆಯುತ್ತಿದ್ದಾರೆ, ಈ ಮಾತನ್ನು ನೀವು ಯಾವತ್ತೂ ಮರೆಯಬಾರದು. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡುವುದು ಅಂದರೆ ಕೈಯಲ್ಲಿರುವ ವಜ್ರವನ್ನು ಎಸೆದು ಕಲ್ಲನ್ನು ಎತ್ತಿಕೊಂಡಂತಾಗತ್ತೆ. Thank you ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. Thank you for watching.